ಮಲ್ಲತ್ತಿ ಅವುತಿ ನಗರಿ, ಮಲ್ಲತ್ತಿ ಅವುತಿ ನಗರಿ, ಮಲ್ಲತ್ತಿ ಅವುತಿ ನಗರಿ. ಇವಂಗ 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 ಏನಾಗೈತಿ ಇವಂಗ?
ಅವಂಗ ಸಿಟ್ಟು ಬಂತ, ಅವ ಈಕಿ ಜೋಡಿ ಕುಣ್ಯಾಕತ್ತಾನ.
ಏ, music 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 music.
ರಾಯಣ, ರಾಯಣ.
ಬಡಿತವ. ಮಲ್ಲತ್ತಿ ಅವುತಿ ನಗರಿ, ಮಲ್ಲತ್ತಿ ಅವುತಿ ನಗರಿ, ಮಲ್ಲತ್ತಿ ಅವುತಿ ನಗರಿ. ಇವಂಗ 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 ಏನಾಗೈತಿ ಇವಂಗ?
ಅವಂಗ ಸಿಟ್ಟು ಬಂತ, ಅವ ಈಕಿ ಜೋಡಿ ಕುಣ್ಯಾಕತ್ತಾನ.
ಏ, music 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 music.
ರಾಯಣ, ರಾಯಣ.
ಬಡಿತವ.
ಸುಮ್ಮ ಹೊಂಟಿವಿ ಅಂತೇಳಿ.
ನೀನು ಪೂಜೆ ನಿಸರ್ಗ ಚಂದ ಮಾಡ್ಕೊಂಡು ಪಾಪ ಅವ್ರು ಏನ್ ಮಾಡೋದು?
ಆಮೇಲೆ ಅಲ್ಲಿ ಕುಣ್ಯಾಗ ಮಾಡಕ್ ಬಿಡ್ಲಿಲ್ರಿ ಅವ್ರು.
ನೋಡು ವಾ.
ನಮ್ಮ ಬೆಳಗಾವಿ ನೋಡ್ರಿ ಇದು.
ರಿಯಾಕ್ಷನ್ ಕೊಡ್ಬೇಕ. ಅದು ನಾನು ಎಂತಿಂದ ಕಲ್ತಿರೋದನ್ನ. ಆಕಿ ಏನ್ ಕೈ ನೋಡಿದ, ಅಯ್ಯೋ ಕರೆತಪ್ಪ ಎಷ್ಟಂದ್ರೆ ಏನ್ ಬಿಡಪಡಿ ರಿಯಾಕ್ಷನ್ ಕೊಡಲ್ಲ ಅಂತ. ಯವ್ವಾ ಹಿಂಗಾಗೈತಿ ಅನ್ಬೇಕು ಆಕೆ ಅವಾಗ ಹ್ಯಾಪಿ ಆಗತ್ತೆ.
ಈಗ ನಾನು ಹಂಗೆ ಮಾಡ್ಬೇಕು ನೋಡು.
ಹಂಗ ಅನ್ಬೇಕು ನೀನು ನಮಗ ರಿಯಾಕ್ಷನ್ ಕೊಡಲ್ಲ.
ನೀ ಅವಾಗ ಅವಾಗ ಹೇಳ, ಬಟ್ ನಂಬರ್ ಹೇಳ ಒಂದ್ಸತ, ಯಾವ ನಂಬರ್ ಅಂದ್ರೆ ನಂಗೆ ಗೊತ್ತಾಗ್ತದೆ ಮಾಡ್ಬೇಕಾಗ್ತದೆ.
ಅದು ಎಲ್ಲ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಬಂತು, ಅದನ್ನ ಹೇಳಿದ್ದೆಲ್ಲ. ಬರ್ಲ ಬರ್ಲ. ಇವ ನಾನು ನಮ್ಮ ಹೊಂಟಿದ್ವಿ ಇಲ್ಲಿ. ಒಬ್ಬ ಇಲ್ಲಿ ಏನಾಗೈತೆ ಬಿದ್ದಿದ್ದು ನಮ್ಮವ್ವ ನೋಡಿ ಒದ್ದಾಡಿದ್ಲು.
ಈ ನೋಡಿ ನಾವು ಸತಿ ಜನ ನೋಡಿ.
ಹ್ಮ್.
ನಾನು ನಾನು ಹಂಗಂದ್ರೆ ಗಾಡಿ ಬರ್ತಿದ್ದು ಏನಿಲ್ಲ, ಆಕ್ಸಿಡೆಂಟ್ ಆಗಿತ್ತು ಅಂತ ಬೆಳಗಾವಿ
ಇಬ್ರ.
ಇಲ್ಲಿ ಏನದ?
ಹ್ಮ್, ಇಲ್ಲಿ ಇಲ್ಲಿ.
ಏನಾರ ಹಾಡು ಹಾಡು ಹಾಡು.
ಹ್ಮ್ ಇಲ್ಲಿ ಅಮ್ಮ ಮನ್ಯಾಗ. ಹಾ ಹಾ ಪಾಪ, ನಮ್ಮವ್ರ ಕಡೆ ನಮ್ಮವ್ರ ಕಡೆ ಅಪ್ಪನ ಸಾಕು. ಸುಕುಮಾರ ಹೈದರಾಬಾದಕ್ಕೆ ಬಾ ಅಂತ ಬುಕ್ ಮಾಡ್ತನಂದ.
ಹ್ಮ್. ಇಬ್ರು ಹೋಗ್ಬೇಕ, ನನ್ನ ಮಕ್ಳು ಒಬ್ರ.
ನಾ ಅದಕ್ಕೆ ನಾ ಇಬ್ಬ ಹತ್ತಿ ಇಬ್ರು ಹತ್ತಿವ ಬೇಡ ಅಂತಂದೆ.
ಇಬ್ರು ಮೊದಲ ಅಣ್ಣ ಡಾನ್, ಇನ್ನೇನು ಸಣ್ಣ ಅಣ್ಣ ಡಾನ್, ಅದರಿಂದ ನಾ ಡಾನ್.
ನಮ್ಮ ರಾಯನ
ಸರ್ ಅದಾರ ನೋಡ್ರಿ, ನಮ್ಮ ರಾಯಣ್ಣವರು.
ರಾಯನದ ನಮ್ಮ ಗಂಗಮ್ಮ ಅದಾಳ ನೋಡ್ರಿ ಇಲ್ಲಿ. ಚೆನ್ನಮ್ಮ ಕರೆ ಗಂಗಮ್ಮ.
ಮಂದಿಂದ್ರ ಒಂದಿಟ್ಟ ಇಲ್ಲ. ನಮಸ್ಕಾರ ರೀ. ನೋಡ್ರಿ, ಹೇಳ್ತೀನಿ, ಮೂರ್ನಾಲ್ಕು ತಿಂಗಳು ಆಕಿ ಧಾರವಾಡಕ್ಕೆ ಹೋಗ್ಯಾಳು. ಈ ಸೊಸಿ ಬರೀ ದವಾಖಾನೆ ಆಗೈತೆ ಅಂತೇಳಿ ಇವ್ರು ಆನ್ಲೈನ್ದಾಗ ಬುಕ್ ಮಾಡಿ ಬೆಳಗಾವಿ ಪಿಕ್ಚರ್ಗೆ ಬರ್ತೀನಿ ಅಂತೇಳಿ ರೆಡಿ ಆಗ್ಯಾರು. ಆ ಟ್ರಾಫಿಕ್ ನೋಡ್ರಿ, ಇಲ್ಲೇ ಹನ್ನೊಂದು ಆಗೈತಿ. ಇವ್ರು ಒಂದೂವರೆಗೆ ಟಾಕೀಸ್ಗೆ ಹೋಗ್ತಾರೋ. ಅದಕ್ಕೆ ಹೇಳಿ ನಾನು, ಆರಾಮ್ ಎಲ್ಲರೂ ಬುತ್ತಿ ಕಟ್ಕೊರುವ, ಗೋಕಾಕ್ ಫಾಲ್ಸ್ಗೆ ಹೋಗೋನು, ಅಲ್ಲೇ ಊಟ ಮಾಡೋನು, ಅಲ್ಲೇ ಬೇಕಾದ್ರೆ ಪಿಕ್ಚರ್ ನೋಡಾಕಿರ ಅನ್ನಿ. ಅಮ್ಮನ ಮಾತು ಕೇಳ್ಬೇಕಿಲ್ರಿ. ಆ ಟ್ರಾಫಿಕ್ ಅಟ್ ತೋರಿಸುವ.
ನಮ್ಮ ಬೆಂಗಳೂರು ಟ್ರಾಫಿಕ್ ಮುಂದೆ ಯಾವ ಟ್ರಾಫಿಕ್ ಅಲ್ಲ.
ತಿರುಗಿಸಿ.
ಇದಿರ ಇಲ್ಲೊಂದು ಫೇಮಸ್ ದೇವಸ್ಥಾನ ಐತಲ್ಲ, ಕೋಟೆ ಲಕ್ಷ್ಮೀ ದೇವಸ್ಥಾನ.
ಹಾಂ. ಹಾಂ, ಅದಕ್ಕೆ ನಾ ಏನಂದೆ, ಅವ್ರು ನೋಡೋ ಖುಷಿ ನನಗೂ ಅವ್ರಿಗೆ ನಾನು ತೋರಿಸ್ತೀನಿ ಅಂತ ಮುದ್ದಾಮ್ ಕರ್ಕೊಂಬಂದೀನಿ. ಯಾಕಂದ್ರೆ ಮೂರು ತಿಂಗಳಿಂದ ಬರೀ ಈಕಿ ಸಾಲಿ, ಮೂರು ತಿಂಗಳಿಂದ ಈಕಿ ಹುಡುಗರು ಹಿಡ್ಕೋದು, ಮನುಷ್ಯಾಗ ಒಂದು ಸ್ವಲ್ಪ ಫ್ರೀಡಮ್ ಇರ್ಬೇಕು. ಯಾರೇ ಯಾಕೆ ಹೊರ್ತಕ್ಕ, ಯಾಕಂದ್ರೆ ಮೊದಲಿಂದ ನಮ್ಗೆ ಒಂದು ಸ್ವಲ್ಪ ಇದು ಹ್ಯಾಬಿಟ್ ಹೆಚ್ಚೈತಿ, ಉಣ್ಸೋದು, ತಿನ್ಸೋದು, ತಿರುಗಾಡ್ಸೋದು, ರಿಲ್ಯಾಕ್ಸ್ ಮಾಡಿಸೋದು, ಮತ್ತು ಕೆಲಸ ಮಾಡೋದು. ಅದಕ್ಕೆ ನೀವು ಆದಷ್ಟು ಎಲ್ಲರೂ ಎಲ್ಲಾರ ಹೋಗಿ ಸ್ವಲ್ಪ ಮೈಂಡ್ ಫ್ರೆಶ್ ಮಾಡ್ಕೊಂಡು ಒಂದಿಟ್ಟು ಮತ್ತು ಖುಷೀಲಿ ಮತ್ತು ಕೆಲಸ ಮಾಡ್ರಿ ಅಂತ ಹೇಳ್ತೀನಿ. ಅಮ್ಮ ಏನು ರೀ ನೀವು ಖರ್ಚು ಮಾಡಂತ ಹೇಳ್ತೀರಂತ ಮಂದಿ ಬೈಬ್ಯಾಡ್ರಿ. ಅಲ್ಲಿ ಇಲ್ಲಿ ದೂರ ಎಲ್ಲಿಗೆ ಹೋಗೋದಕ್ಕಿಂತ ಅಲ್ಲೇ ಸುತ್ತಮುತ್ತ ಸಣ್ಣ ಪ್ಲೇಸ್ ಇದ್ದಲ್ಲಿ, ಯಾಕಂದ್ರೆ ಫ್ರೀ ಬಸ್ ಐತಂತ ಯಾರೂ ಹೋಗಬೇಡ್ರಿ. ನಾನಂತೂ ಒಟ್ಟು ಎಲ್ಲಿ ಹೋಗಿಲ್ಲ. ಯಾಕಂದ್ರೆ ಬ್ಯಾಗ್ ಇಡಾಕ ಬ್ಯಾಗ್ ಇಡಾಕ ಜಾಗ ಸುದ ಸಿಗಂಗಿಲ್ಲ ಅಂದ್ರೆ ನಮ್ಗೆ ಎಲ್ಲಿ ಕುಂದ್ರಾಕಿರ್ತೈತಿ. ಅದಕ್ಕೆ ಎಲ್ಲರಿಗೂ ಹೇಳೋ ಸಂಬಂಧ ನಾನು ಮಾತಾಡ್ತೀನಿ. ಬಾಯ್ ಸುಬ್ಬಕ್ಕ.
ದುರ್ಗಾದೇವಿ ಟೆಂಪಲ್ ಹೋದ್ರಿ.
ಎಲ್ಲಿ ಬಂದಿರಿ ತೋರಿಸ್ರಿ.
ಇದು ಯಾವ್ದವ ಮಾಲ?
ಐನಾಕ್ಸ್.
ಐನಾಕ್ಸ್ ಕರ್ಕೊಂಬಂದಿನಿ. ಈಕೇನಲ್ಲ, ಜಮ್ಕಂಡಿಗೆ ಹೋಗುಣ್ರಿ, ಇಲ್ಲ ಅಂದ್ರೆ ಮುದೋಳು ಮಾಲಿಂಗ್ಪುರಕ್ಕೆ ಹೋಗೋಣಲ್ಲ. ನಾ ಏನನ್ನಿ, ಬ್ಯಾಡವಾ ನೀವು ಚಂದ್ರಿಗಿಂದ ನಮ್ಗೆ ಸನಿಯಕ್ಕೆ ಆಗೋದಂದ್ರೆ ರಾಮದುರ್ಗ. ರಾಮದುರ್ಗದಾಗ ಚಲೋ ಫ್ಯಾಮ್ಲಿ ನೋಡೋಂಥ ಟಾಕೀಸ್ಗಳು ಇಲ್ಲ. ಹೋದ್ರೆ ಗೋಕಾಕ್ ಹೋಗ್ಬೇಕು. ಅದಕ್ಕೆ ಬೇಡ ಅಂಥೇಳಿ ಇಲ್ಲಿ ಕರ್ಕೊಂಬಂದಿನಿ. ಏನೋ ಒಂದು ಸ್ವಲ್ಪ ಕೆಲಸ ಮಾಡಿ ಬೇಜಾರಾಗಿರ್ತೈತಿ, ಸ್ವಲ್ಪ ಸ್ವಸ್ಥರಿಗೆ ಟೈಮ್ ಪಾಸ್ ಆಗಲಿ ಅಂತೇಳಿ ಅದಕ್ಕೆ ಇದನ್ನೆಲ್ಲ ತೋರ್ಸಕತ್ತಾರ. ಆಫ್ ಮಾಡಪ್ಪ.
ಅಮ್ಮ ಏ ತಡ ತಡ್ರಿ, ಹೆಂಗಿತ್ರಿ ಫಿಲಮ್?
ನಾ ಬರೀ ಹಿಂಗೆ ನೀವು ಸ್ಟೇಟಸ್ ಇಟ್ಟಿರ್ತಾರೆ ನಾನು.
ಏನನ್ನತ್ತಿದ್ದಿ?
ಬಾತ್ಕೋಳಿ ಐತಲ್ಲಿ.
ಹಾಂ, ಏನು ಮಾಡೋಣ ಅದು?
ಬಾತ್ಕೋಳಿ ನೋಡಿಲ್ಲ ಏನು? ನಮ್ಮ ಮನ್ಯಾಗ ಐತೆ.
ಇದೇನಕ್ಕ ಇದು? ಅಕ್ಕ, ಯಾವ ಕೆರೆ?
ಹುಡ್ಕ್ಯಾಡತ್ತಾಳ ನಮ್ಮಕ್ಕ. ಗೊತ್ತಿಲ್ಲ, ಬಟ್ ಬೆಳಗಾದಾಗ ಇದೊಂಥರ ಫೇಮಸ್.
ಕರ್ಕೊಂಬಂದಾರ, ಯಾವ್ದು ಅನ್ನೋದ ಗೊತ್ತಿಲ್ಲ ನಮಗ್, ಸುಮ್ ಬಂದೀವಿ. ಇಲ್ಲಿ ನೋಡ್ರಿ ಡೈನೋಸರ್.
ನಾವು ಇದ ಇದು
ಎಲ್ಲ ಮಕ್ಕಳ ಪಾರ್ಕ್ ಐತಿ. ಬೆಳಗಾಮಿಗೆ ಬಂದೇವು, ಬೆಳಗಾಮ್. ಅಯ್ಯ, ಮತ್ ನೀವು ಬರಲ್ಲ ನೀವು? ಈಕಿ ನೋಡಿ ಕಿಕಿ.
ಇದನ್ನ ಕೊಡ್ತೀರ?
ಯಪ್ಪ, ಸೊಕಾಸ್ರಿ ಮುಳುಗಿತ ರೀ, ನೀವು ಕೂತ್ರ ಮುಳುಗಿತ.
ಬರ್ರಿ ಮೇಡಮ್, ನೀವು ಅಜ್ಜ ನೋಡಿ ಪಾಪ.
ಹಾ, ಆಲ್ರೆಡಿ ನಾನು ಹತ್ನೆ ಸ್ನೇಹ ಹತ್ಲೆ ಬಟ್ನ.
ನಾನು ಹೇಳ್ತೀನಿ ನಾನು ಹೇಳ್ತೇನೆ, ಮುಂದೆ ಬರ್ಲಿ.
ಹಾ, ಸೊ ನಾವು ಅಷ್ಟೇ ಬಂದಿರಿ ನಮ್ಮೆ.
ಇದು ಹೆಂಗ್ರಿ ಒಬ್ಬರ್ದು?
ಇಲ್ಲ.
ಹಾ, ಹಿಂದೆ ಹೆಂಡಲ್ ನೀವು ತುಳಿಬೇಕು, ನೀವು ತುಳಿಬೇಕ್ರಿ ಮೇಡಮ್. ಹಾ, ಈ ಸೈಡ್ ಮಾಡ್ರೆ ಆ ಸೈಡ್.
ಇದು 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 ಏನ್ ಮಾಡಿದ್ರಿ? ಹಾ, ಹಿಂಗೆ ಹೊಸದು.
ಹಾ, ನಿಮ್ಮ ಕಡೆ ಮಾಡ್ಕೊ. ಹಂಗಲ್ಲ, ಈ ಕಡೆ ಇಡ್ಬೇಕ್ರಿ, ಆಚೆ ಕಡೆ ಹಿಡ್ದೆ ಈ ಸೈಡ್.
ಹಾ ಹಾ ಈ ಕಡೆ ಮಾಡಿ ಸೈಡ್.
ಹಾ, ತೇಟ್ ಇಟ್ರೆ.
ಬೇಕಾದ್ರೆ ಹೊಲ್ಸ್ಕೊಳ್ಳೋದು, ಸ್ಟೇಟ್ ನಾಟಕ ಹೋಗುತ್ತೆ.
ತೇ ಹಾ, ನೋಡ್ರಿ ಸರ್.
ಹಾ,
ಹಾ ಹಾ, ತುಳಿರಿ ತುಳಿರಿ. ಅಮ್ಮ ಟಾಟಾ ಅಮ್ಮ. ಹಾ ಅಮ್ಮ. ಹಾ ಅಮ್ಮ.
ಇದು ಈ ಕಡೆ, ಈ ಕಡೆ ತಗೊಂಡು ಈ ಕಡೆ ಹೊಳಕ್ಕೆ.
ಅಲ್ಲ, ಇಬ್ರು ಇಬ್ರು ತಪ್ಪಿದಾರ ಮಾತಾಡಿದ್ರೆ ನಾವೇ ಬಿಡಕಣಿ ಬಿಡು. ಆಕೆ ಅಕ್ಕ ತುಳಿತೀನಿ ಅಂದ್ಲು. ಯಾ ತಗೊಂಡತಿ. ಹಾ ಅಕ್ಕ.
ರೀ, ನಿಮ್ದಾಗ ಒಂದು ರೀಲ್ಸ್ ಕಳ್ಸಿ ನೋಡ. ಅಲ್ಲ, ಬಂದ್ ಮಾಡ್ಕೊ. ಏವ ತೀರ್ಥ ಪ್ರೋಕ್ಷಣೆ ಮಾಡತ್ತಾಳ್ರಿ ಮೊದ್ಲು. ಅಲ್ಲ, ಇವ್ರು ವೇಟಿಗೆ ಎಲ್ಲಾರು ಮುಳುಗಿದೆ, ಮೊದ್ಲ ಅಂಜಕ್ ಬರತೈತಿ.
ಬಿಡ್ರಿ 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 ಬಿಡ್ರಿ.
ಹಾ, ಈಗ ಸ್ಟಾರ್ಟ್ ಆತ್ರಿ.
ನಾವಿಲ್ಲಿ ನೀರಾಗ ಆಟಾಡತ್ತೀವಿ, ಉಲ್ಟಾ ಉಲ್ಟಾ ಇಲ್ಲಿ ಕುಂಡ ನೀರ್ ಬರತ್ತವ. ಸೋರಿ.
ಯಾಕ ನೋಡ್ರಿ, ಸಣ್ಣ ಹುಡುಗರಿಗೆ ಆಡ್ಸಂದ್ರ ಇವ ಸಣ್ಣ ಹುಡುಗರಾಗ್ಯಾವ. ಭಾನುವಾರಕ್ಕ ಮಕ್ಳು ಸುಟ್ಟಿ ಇದ್ದಾಗ ಹಿಂಗೆ ಬಂದ ಕೊಡ್ತೀನಿ, ಹಿಂಗೆ ಬಂದು ಎಲ್ಲಾರು ಮಾಡಿ ಸ್ವಲ್ಪ ಟೈಮ ಎಂಟರ್ಟೈನ್ಮೆಂಟ್ ಮಾಡ್ಬೇಕು ಅಂದ್ರೆ ಮಕ್ಳಿಗೆ ಸ್ವಲ್ಪ ರಿಲ್ಯಾಕ್ಸ್ ಇರ್ತೈತಿ. ರಾಯಣ್ಣ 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 ರಾಯಣ್ಣ, ಅಪ್ಪಾಜಿ ಅಪ್ಪಾಜಿ ದೇವರು.
ಬಾಯ್ ಹೇಳ್ರಿ, ಬಾಯ್ ಹೇಳ್ರಿ. ಎಂತ ಚಂದ ಇತ್ತವ ನಿನ್ನ. ಮಾಲಿಂಗೇಶ್ವರ ಜಾತ್ರೆ ಸುಧಾ ಸಣ್ಣ ಇದ್ದಾಗ ಕುಂತಿಲ್ಲ, ಈಗ ಕುಂದ್ರವ ಎರಡು ಹಡದಿಂದ. ಇಲ್ಲ ನೋಡಿಲ್ಲ ಅಪ್ಪಾಜಿ. ಏಯ್ ಅಣ್ಣ, ನಿನಗ ಹೇಳಾಕತ್ತನ. ಇಲ್ಲ ಇಲ್ಲ, ಕುಂದ್ರ ಕುಂದ್ರಿ. ಚಿನ್ನಮ್ಮ ನೀವು ಕುಂದ್ರಿ, ನೀನು ಕುಂದ್ರ ಬಾಯಪ್ಪ. ಇರ್ಲಿ ತಗೋ ತಗೋ. ಅದು ಅದಕ್ಕೆ ಒಂದು ಬೆಳಗಾವ್ ಗಾಡಿ ಹಾಕಿರ್ನ ಹಿಂಗೆ ತಿಂಗಳ ಹಿಂಗೆ ಬಂದಂಗೆ ಮಾಡಾಕ. ಬಾಯ್. ಏನ ಅವ್ರ ಅಪ್ಪನ ನೋಡಣ ಹೆಂಗೆ ಅಳಾಕತ್ತ. ಏ ಒಂದ್ ಸತಿ ಎಲ್ಲಾರು ಬಾಯ್ ಮಾಡಿಬಿಡ್ರಿ. ಬಾಯ್. ನೋಡ್ರಿ ಇದೆಲ್ಲ ಇಲ್ಲಿ ಮಕ್ಕಳಿಗೆ ಆಡಾಕ ಪ್ಲೇಸ್ ಚಂದ ಐತಿ.
ಮಾಡಿ ತೋರ್ಸಿಲ್ಲ ಕುಂತನ್ ತಳಗ.
ಸುಮ್ ನಾವ ಇಲ್ಲೆಲ್ಲ ಬೆಳಗಾವ್ಗೆ ಬಂದಿದ್ದೀವಿ ರೀ.
ಮಾಡಿ ತೋರ್ಸ್ ತಳಗ ಕುಂತನ ಅಂಜಿ.
ಇಲ್ಲಿ ನೋಡ್ರಿ ಅಂಜಿ ಮಗಗ ತಿರುಗುದ್ ನೋಡಿ, ಹೇಳೋದ್ ನೋಡಿ, ಹಿಂಗ ಅಜ್ಜ ನನ್ನಡ್ ತೋರ್ಸ್ಯವ ಅಂತೈತಿ ನನ್ನ ಮಗ ನೋಡ್ರಿ.
ಅಲ್ಲಿ ಅಂತ
ಹ್ಞೂ ನೋಡ್ರಿ ಈಗ ಅಪ್ಪನಂತೆ ಹೆಂಗೆ ಬರ್ತಾನ ಸ್ವಲ್ಪ ರಿಯಾಕ್ಷನ್ ತೋರ್ಸೋನು.
ರಿಯಾಕ್ಷನ್.
ಹ್ಞೂ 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 ಇದು ನೋಡ್ರಿ, ಇದು ಕೋಣ ಆಗಿದೆ. ಅಲ್ಲಿ ನೋಡ್ರಿ, ಅಲ್ಲೊಂದು ಚಾಲು ಐತಿ. ಸುಮ್ಮ ಮಕ್ಳಿಗೆ ಒಂದೇನೋ ಖುಷಿ. ಹ್ಞೂ ಹ್ಞೂ ಅದು ಹಂಗೆ ಚಾಲು ಇಡ್ತಾನೆ ಸುಮಾರು. ಏನು ಮಾಡ್ತಾನೆ ಅವ? ನಿನ್ನ ನೋಡೋಣ ಚಾಲು ಮಾಡಿದವ, ನಿನ್ನ ನೋಡೋಣ ಚಾಲು ಮಾಡಿದವ.
ಇಡೀ ಸರ್ ನಮ್ದು.
ಮೊದಲು ಏನೋ ಇದ್ದಿದ್ದಿಲ್ಲ ಅವ. ಅವ್ರು ನೀರಾಗ ಹೋದ್ರ ಒಂದು ನೂರು ದೇವ್ರ ನೆನ್ಸಿನ ನೋಡಪ್ಪ.
ನಾನು ಅದಕ್ಕೆ ನಾನು ಅದಕ್ಕೆ ನಾನು ಅದಕ್ಕೆ ಹೊಳೆ ಬನ್ನಿ.
ನಮ್ಗಿರೋ ಸಂತೋಷಕ್ಕೆ.
ನಮ್ಮ ಮಕ್ಕಳಾಗ ಬತ್ತೀವಿ ದಸಕ್ನ ಇದು ನೆನಪಾತ. ನಾಳೆ.